ಚುನಾವಣೆ ಸಂದರ್ಭದಲ್ಲಿ ತಮ್ಗೆ ಎಸ್ ಎಸ್ ಕೆ ಸಮಾಜ ಬೆಂಬಲ ಬೇಕು, ತಮ್ಗೆ ಅಧಿಕಾರ ಅನುಭವಿಸ್ಲಿಕ್ಕೆ ಎಸ್ ಎಸ್ ಕೆ ಸಮಾಜ ಬೆಂಬಲ ಬೇಕು. ಆದ್ರೆ ಇಂಥ ಗಂಭೀರ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ಸಮಾಜದ ದೇವಸ್ಥಾನ ಇರುವುದು ಇಳಿದು ಇಳಿದೈತಿ. ಆದ್ರೂ ಸಹ ಇಲ್ಲಿ ನಮ್ಮ ಸಮಾಜಕ್ಕೆ ಇಷ್ಟ ಆ, ಸಮಸ್ಯೆ ಆಗ್ತಾ ಇದೆ, ಇದಕ್ಕೆ ಯಾರು ಧ್ವನಿ ಎತ್ತಾ ಇಲ್ಲ. ಅದೇ ಸರ, ನಾನು ಕೇಂದ್ರ ಸಚಿವರಿಗೆ ಹಾಗೂ ಸ್ಥಳೀಯ ಶಾಸಕರಿಗೆ ಒಂದು ಮನವಿ ಮಾಡ್ತೀನಿ. ಕೂಡಲೇ ಇವತ್ತು ನಮ್ಮ ಸಮಾಜದ ಕೊಡುಗೆ ನಿಮ್ಮ ಮ್ಯಾಗ ಬಹಳ ಐತಿ, ಅದು ಕೃತಜ್ಞತೆಗಾಗಿರ ಈ ಕೆಲಸ ಮಾಡ್ಬೇಕ. ಇಲ್ಲವಾದಲ್ಲಿ ಮುಂದೆ ಮುಂದಿನ ಚುನಾವಣೆಯಲ್ಲಿ ಎಸ್ ಎಸ್ ಕೆ ಸಮಾಜ ತಮಗೆ ತಕ್ಕ ಪಾಠ ಕಲಿತೆ ಅಂತ ಈ ಮುಖಾಂತರ ಯಾಕೆ ಇಷ್ಟಪಡ್ತೀನಿ ಸರ್. ದಾಜಿಪೇಟ್ ಏನ್ ದಾಜಿಮಾಪೇಟೆ ಇದೆಯಲ್ಲ, ಇವತ್ತು ತುಳಜಾಭವಾನಿ ಗುಡಿ ಅಷ್ಟೇ ಒಂದು ಪವಿತ್ರವಾದ ಸ್ಥಳ ಇದು. ಇವತ್ತು ಬೇಸರ ಸಂಗತಿ ಅಂದ್ರೆ ಇದು ನಿನ್ನೆ ಮೊನ್ನೆದ ಸಮಸ್ಯೆ ಅಲ್ಲ, ಸುಮಾರು ಇಪ್ಪತ್ತರಿಂದ ಇಪ್ಪತ್ತ ಐದು ವರ್ಷದಿಂದ ನಾವು ಈ ಸಮಸ್ಯೆ ನೋಡ್ತಾ ಇದೀವಿ. ಇವತ್ತು ಎಷ್ಟೋ ಜನರು, ಲಕ್ಷಾಂತರ ಜನರು ಇಲ್ಲಿ ಗುಡಿಗೆ ಬಂದ ದರ್ಶನ ತಗೊಂಡು ಹೋಗ್ತಾರೆ. ಆದ್ರ ಇದಕ್ಕೆ ಏನ್ ಬೇಸರ ಸಂಗತಿ ಏನಂದ್ರ, ಇವತ್ತಿಲ್ಲಿ ನಮ್ಮ ಸಮಾಜದ ಜೊತೆ ತೆಗೆದುಕೊಂಡು ಒಬ್ಬರು ಮಾಜಿ ಮುಖ್ಯಮಂತ್ರಿಗಳಾದ್ರು, ಇವತ್ತು ಕೇಂದ್ರ ಸಚಿವರಾದ್ರು, ಎಷ್ಟೋ ಜನರು ಇವತ್ತು ನಮ್ಮ ಸಮಾಜ ತಗೊಂಡ ಎಷ್ಟೆಷ್ಟೋ ಅಧಿಕಾರ ಅನುಭವಿಸಿದ್ರ. ಆದ್ರ ಸಮಾಜಕ್ಕ ಇವತ್ತು ಇಂಥ ಇಲ್ಲಿ ಗುಡಿ ಪವಿತ್ರ ಸ್ಥಳದೊಳಗ ಇಂಥ ಘಟನೆ ಬಂದು ಸಹ ಒಬ್ಬರ ನಾಯಕರು ಬಂದ ಇವತ್ತಿಲ್ಲಿ ಈ ಕೆಲಸ ಮಾಡ್ತಾ ಇಲ್ಲ ಅಂದ್ರ ಇದು ಒಂದು ನಮಗ ಬಹಳ ಬೇಸರ ಆಗ್ತೈತ್ರಿ. ಯಾಕಂದ್ರೆ ಹೇಳ್ಬೇಕಂದ್ರ ಇವತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ, ಫ್ಲೈಓವರ್ ಯೋಜನೆಯಲ್ಲಿ, ಹಲವಾರು ಆ, ಮಹಾನಗರ ಪಾಲಿಕೆ ಅನುದಾನದಲ್ಲಿ ಇವತ್ತು ಸಾವಿರಾರು ದುಡ್ಡು ಬರ್ತೈತಿ. ಇವತ್ತೊಂದು ಇಪ್ಪತ್ತರಿಂದ ಮೂವತ್ತು ಕೋಟಿ ರೂಪಾಯಿದೊಳಗ ಇವ್ರ ಈ ಕೆಲಸ ಮಾಡಕ್ಕಾಗಿಲ್ಲ ಅಂತಂದ್ರ ಇವತ್ತು ನ- ಇಲ್ಲಿ ಇಲ್ಲಿ ನಾಯಕ ಸ್ವಲ್ಪ ವಿಚಾರ ಮಾಡ್ಬೇಕು ಇಲ್ಲಿ. ಯಾಕಂದ್ರೆ ಚುನಾವಣೆ ಸಂದರ್ಭದಲ್ಲಿ ತಮ್ಗೆ ಎಸ್ ಎಸ್ ಕೆ ಸಮಾಜ ಬೆಂಬಲ ಬೇಕು, ತಮ್ಗೆ ಅಧಿಕಾರ ಅನುಭವಿಸ್ಲಿಕ್ಕೆ ಎಸ್ ಎಸ್ ಕೆ ಸಮಾಜ ಬೆಂಬಲ ಬೇಕು. ಆದ್ರೆ ಇಂಥ ಗಂಭೀರ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ಸಮಾಜದ ದೇವಸ್ಥಾನ ಇರುವುದು ಇಳಿದು ಇಳಿದೈತಿ. ಆದ್ರೂ ಸಹ ಇಲ್ಲಿ ನಮ್ಮ ಸಮಾಜಕ್ಕೆ ಇಷ್ಟ ಆ, ಸಮಸ್ಯೆ ಆಗ್ತಾ ಇದೆ, ಇದಕ್ಕೆ ಯಾರು ಧ್ವನಿ ಎತ್ತಾ ಇಲ್ಲ. ಅದೇ ನಮ್ಗೆ ಬೇಸರ ಸಂಗತಿ. ಮತ್ತೆ ಇಲ್ಲಿ ಮಹಾನಗರ ಪಾಲಿಕೆ ಸದಸ್ಯರು ಅವ್ರನ್ನ ಒಂದು ಮಾತು ನೋಡಿದೆ, ಇಲ್ಲಿ ಅವ್ರು ಒಂದು ಮಾತು ಹೇಳಿದ್ರೆ, ಇಲ್ಲ ಇದಕ್ಕೆ ಅನುದಾನ ಬಹಳ ಬೇಕು, ಅನುದಾನ ಬಹಳ ಬೇಕು. ಎಷ್ಟು ಅನುದಾನ ಬೇಕ್ರಿ? ಇಪ್ಪತ್ತು ಕೋಟಿ ಅಂತ ದೊಡ್ಡದ? ಇವತ್ತು ಇದು ಸಿಟಿ, ಇಲ್ಲಿ ಸಾವಿರಾರು ಕೋಟಿ ಟ್ರಾನ್ಸಾಕ್ಷನ್ ಆಗತ್ತೆ, ಇಲ್ಲಿ ಹೈಯೆಸ್ಟ್ ಟ್ಯಾಕ್ಸ್ ಇಲ್ಲಿ ಕಲೆಕ್ಷನ್ ಆಗ್ತೈತಿ. ನೀವು ಇದು ಬೇಜವಾಬ್ದಾರಿತನ ಹೇಳೋದು ನನಗೆ ಬಹಳ ಬೇಜಾರತ್ತ. ಮತ್ ಇನ್ನೊಂದ್ ಹೇಳ್ಬೇಕಂದ್ರ, ಮೊದಲನೇದಾಗಿ ಏನ ನ- ಕಾಂಗ್ರೆಸ್ ಅ, ಬ- ಏನ ಪ್ರಕಾಶ್ ಬುರ್ಬೇಕ ಒಂದು ಪ್ರಶ್ನೆ ಹೇಳಕ್ ಇಷ್ಟಪಡ್ತೀನಿ. ತಾವು ಕಾಂಗ್ರೆಸ್ದಲ್ಲಿ ಇದ್ರಿ, ತಾವು ಯಾಕೆ ಬಿಜೆಪಿ ಬಂದ್ರಿ? ಅದು ಒಂದು ಫಸ್ಟ್ ಉತ್ತರಿಸ್ಬೇಕು ತಾವು ಒಂದು. ಮತ್ತೆ ಚುನಾವಣೆ ಸಂದರ್ಭದಲ್ಲೇನು ತಾವು ಇದಕ್ ಬಂದ್ರಿ ಬಿಜೆಪಿ ಪಕ್ಷಕ್ಕೆ, ಅದರ ಪ್ರಶ್ನೆ ಉತ್ತರ ಕೊಡಿ. ಯಾಕಂದ್ರೆ ತಾವು ಅದೇ ಪಕ್ಷದಲ್ಲಿ ಇದ್ದು ತಮ್ಮದೇ ಸರ್ಕಾರ ಇತ್ತು, ಬೇಕಾದಂಗ ನೀವು ಅನುದಾನ ತಗೊಂಡ್ ಕೆಲಸ ಮಾಡೋದು ಇತ್ತು. ಮತ್ತೆ ಯಾವ ಪಕ್ಷ ಬಿ- ಬಿಟ್ಟು ಬಂದ್ರಿ? ಮತ್ತೆ ಈಗ ನಿಮಗ ಸ್ಥ- ಸ್ಥಳೀಯ ಶಾಸಕರ ಯಾಕೆ ಬೆಂಬಲ ಸೂಚಿಸ್ತಾರ? ತಮ್ಮ ಪಕ್ಷದಲ್ಲಿ ತಾವು ಕಾರ್ಯನಿರತವಾಗಿ ಇದ್ದಿದ್ದಂದ್ರ ಇದು ಸಮಸ್ಯೆ ಬರ್ತಿದ್ದಲ್ಲ.
ಸರ್, ವಿಷಯದ ಬಗ್ಗೆ ಮಾತಾಡೋದು ಸರ್, ಈಗ ಸಮಸ್ಯೆ ಆಗ್ತಾ ಇದೆ, ಇದಕ್ಕೆ ಯಾರು ಬೇಜವಾಬ್ದಾರಿ ಅಂತೀರಿ, ಯಾರು ನಿರ್ಲಕ್ಷ್ಯ ಅಂತೀರೋ, ಯಾರು ಮಾಡ್ಬೇಕಾಗಿತ್ತು?
ಹಂಗಾಗಿ ಹ. ಹ. ನೋಡ್ರಿ, ಮೊದಲೇ ಮೊದಲೇದಾಗಿ ಹೇಳ್ಬೇಕಂದ್ರ ಸರ, ಇದು ಏನಾಗ್ಬೇಕಂತಂದ್ರ ಸ್ಥಳೀಯ ಶಾಸಕರು ಹಾಗೂ ಸಂಸದರು ಇಲ್ಲಿ ಬಂದು ಭೇಟಿ ಕೊಡ್ಬೇಕು. ಭೇಟಿ ಕೊಟ್ಟ ಇದು ವಿಶೇಷ ಒಂದು ಅನುದಾನ ಕೊಡ್ಬೇಕು ಸರ್. ವಿಶೇಷ ಅನುದಾನ ಕೊಟ್ಟು ಕೂಡಲೇ ಕಾಮಗಾರಿ ಚಾಲು ಮಾಡ್ಬೇಕು. ಒಂದ ಅಂತಂದ್ರ ನೋಡ್ರಿ, ಮನವಿ ಕೊಡೋದ್ರಿಂದ ಸ್ಪಂದನೆ ಹಂಗಿಲ್ಲ. ಒಂದು ಗಡುವು ಕೊಡ್ಬೇಕು, ಗಡುವು ಕೊಟ್ಟು ಟೈಮ್ ಕೊಡ್ಬೇಕು. ಇಲ್ಲ ಅಂದ್ರ ಮಹಾನಗರ ಪಾಲಿಕೆ ಹೋಗಿ ಮುತ್ತಿಗೆ ಹಾಕುವಂತ ಕೆಲಸ ನಾವು ಮಾಡ್ಬೇಕು ಸರ್. ಯಾಕಂದ್ರ ಇದು ಅಧಿಕಾರ ತಗೊಂಡವ್ರ ಇಲ್ರಿ ನಾವು ಮನವಿ ಕೊಡ್ರಿ ಅಂತಂದ್ರೆ ಇದು ಎಂತ ಮಾತ್ರಿ? ಅಧಿಕಾರ ಜನರ ನಮಗ ಡಿಸಿಷನ್ ಅಧಿಕಾರಿಗೆ ಹೇಳಿ ಕೆಲಸ ಮಾಡಕ ನಮಗ ಅಧಿಕಾರ ಕೊಡ್ತಾರ್ರಿ. ಮತ್ ನೀವು ಅಧಿಕಾರ ತಗೊಂಡವ್ರ ಇಲ್ಲ ನಾವ್ ಎಲ್ಲಾರು ಕೂಡಿ ಮನವಿ ಮಾಡ್ತಾರಂದ್ರ ಅವಾಗ ಎಷ್ಟು ಬಿಸಿಲಾಗ್ತೈತ್ರಿ. ಹಂಗಾಗಿ ನಾ ಹೇಳ್ತೀನಿ, ಇದು ಒಂದು ಗಂಭೀರವಾಗಿ ಪರಿಗಣಿಸ್ಬೇಕು. ಇಲ್ಲಿ ಎಲ್ಲಾ ಸಮಾಜದವರು ಒಂದ್ ಕಡೆ ಕೂಡ್ಬೇಕು. ಕೂಡಿ ಆ, ಶಾಸಕರ್ಗ ಮತ್ತ ಕೇಂದ್ರ ಸಚಿವರ್ಗ ಒತ್ತಡ ಮಾಡಬೇಕು. ಒಂದು ತಿಂಗಳದಲ್ಲಿ ಅಥವಾ ಹದಿನೈದು ದಿನದಾಗ ಗಡುವು ಕೊಡ್ಬೇಕ. ಹದಿನೈದು ದಿನದಲ್ಲಿ ತಾವು ಏನಾರ ಏನಾರ ಈ ಕಾಮಗಾರಿ ಚಾಲೂ ಮಾಡಿ ಇವತ್ತೇನಿದು ಸಮಸ್ಯೆ ಐತಲ್ಲ ಬಗೆಹರಿಸಿದ್ರೆ ಅಂದ್ರೆ ಮುಂದಿನ ಚುನಾವಣೆಯಲ್ಲಿ ನಾವು ನಿಮಗೆ ತಕ್ಕ ಪಾಠ ಕಲಿಸ್ತೀವಿ ಅಂದ್ರೆ ಮಾತ್ರ ಈ ಕೆಲಸ ಆಗ್ಲಿಕ್ಕೆ ಸಾಧ್ಯ. ಸುಮ್ನೆ ನಾವು ಕರೆಸಿ ಅವ್ರು ಕರೆಸಿದ್ರೆ ಬರ್ತಾರ, ವಿಸಿಟ್ ಮಾಡ್ತಾರ, ಆತ ಮುಂದೆ ವಿಶೇಷ ಅನುದಾನ ಕೊಡ್ತೀವಿ ಅಂತ ಹೇಳಿದ್ರೆ ಕೆಲಸ ಆಗಂಗಿಲ್ಲ ಸರ್. ಯಾಕಂದ್ರೆ ನಾವ್ ಇವತ್ತು ಮಾತಾಡೋದು ಯಾಕಂತಂದ್ರೆ ಇದು ಸ್ಟೇಟ್ ಫಾರ್ವರ್ಡ್ ಹಿಂಗ್ ಮಾಡಿದ ಕೆಲಸ ಆಗ್ತಾವ ಸರ್. ಇವತ್ತು ನಾವು ಸುಮ್ಮನೆ ಮನವಿ ಕೊಡ್ತೀವ್ರಿ, ಅವ್ರು ಭೇಟಿ ಕೊಡ್ತೀವ್ರಿ, ಯಾವ್ದು ಕೆಲಸ ಆಗಂಗಿಲ್ಲ. ಯಾಕಂದ್ರೆ ತಾ- ತಮಗೆ ಮಾಧ್ಯಮದವ್ರು ಯಾಕಂದ್ರೆ ಇಷ್ಟ ಪಡ್ತೀನಿ, ಇಪ್ಪತ್ತು ಐ- ಐದು ವರ್ಷದಿಂದ ಯಾಕೆ ಈ ಕಾಮಗಾರಿ ಆಗಿಲ್ಲ? ಯಾಕಂದ್ರೆ ಇಲ್ಲಿ ಏಕತೆ ಕೊರತೆ ಕಾಣಕತ್ತೈತಿ ಹಾಗೂ ಇಲ್ಲಿ ಸ್ಟ್ರಾಂಗ್ ಡಿಸಿಷನ್ ಆಗ್ತಾ ಇಲ್ಲ. ಯಾಕೆ ಇದು ಆಗ್ತಾ ಇಲ್ಲ?
ಸರ್, ಕೊನೆಯದಾಗಿ ಶಾಸಕರಾಗಿರ್ಬೋದು ಅಥವಾ ಸಚಿವರಾಗಿರ್ಬೋದು, ತಾವೊಬ್ಬ ಪೊಲಿಟಿಕಲ್ ಲೀಡರ್ ಅದಿರಿ, ಮತ್ತು ಸಮಾಜದ ಮುಖಂಡರು ಅದಿರಿ, ಏನು ಆಗ್ರಹ ಮಾಡ್ತಾರ, ಏನು ಒಂದು ಒತ್ತಾಯ ಮಾಡ್ತಾರ?
ಸರ, ನಾನು ಕೇಂದ್ರ ಸಚಿವರಿಗೆ ಹಾಗೂ ಸ್ಥಳೀಯ ಶಾಸಕರಿಗೆ ಒಂದು ಮನವಿ ಮಾಡ್ತೀನಿ. ಕೂಡಲೇ ಇವತ್ತು ನಮ್ಮ ಸಮಾಜದ ಕೊಡುಗೆ ನಿಮ್ಮ ಮ್ಯಾಗ ಬಹಳ ಐತಿ, ಅದು ಕೃತಜ್ಞತೆಗಾಗಿರ ಈ ಕೆಲಸ ಮಾಡ್ಬೇಕ. ಇಲ್ಲವಾದಲ್ಲಿ ಮುಂದೆ ಮುಂದಿನ ಚುನಾವಣೆಯಲ್ಲಿ ಎಸ್ ಎಸ್ ಕೆ ಸಮಾಜ ತಮಗೆ ತಕ್ಕ ಪಾಠ ಕಲಿಸಂತೆ ಈ ಮುಖಾಂತರ ಯಾಕೆ ಇಷ್ಟಪಡ್ತೀನಿ ಸರ್.